ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel. So ಇವತ್ತು ನಾನು ಹೊರಟಿರೋದು ತುಂಬ ಹೈಯೆಸ್ಟ್ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಲಾಂಗ್ ಡ್ರೈವು ನನ್ನ ಚಿನ್ನು ಜೊತೆ ಮತ್ತು ನನ್ನ ಸ್ನೇಹಿತರ ಜೊತೆ. ಭಕ್ತಿಯ ಪ್ರತೀಕವಾಗಿರುವ ವಿಜಯದ ಪತಾಕಿಯ ಪ್ರತೀಕವಾಗಿರುವ ಕೇಸರಿ ನಂದನ ಅಂಜನಿ ಪುತ್ರ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ welcome to ಎಲ್ಲರಿಗೂ ಅಂಜನಾದ್ರಿ ಬೆಟ್ಟಕ್ಕೆ.
ಸ್ನೇಹಿತರೆ, ಅಂತೂ ಇಂತೂ ಇವತ್ತು ಬಾಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಮೊದಲನೇ ಸತಿ ಇಲ್ಲಿಂದ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. Welcome to my channel Mister three sixty travel. ಇವತ್ತು ನನ್ನ ಗೆಳೆಯನ ಜೊತೆ ಹೋಗ್ತಾ ಇದ್ದೀವಿ. ಸ್ವಾಮಿ ಒಪ್ಪ, Jay Shri Ram. ಓನಾ ಓನ, Jay Shri Ram. ಇಲ್ಲಿಂದ ನಮ್ಮ ಡೆಸ್ಟಿನೇಷನ್ ಶುರು ಗುರು. Jay Shri Ram, Jay Shri Ram, Jay Shri Ram. ಸ್ನೇಹಿತರೆ, ಇಲ್ಲಿಂದ ಇನ್ನೂರ ಎಂಬತ್ನಾಲ್ಕು ಕಿಲೋಮೀಟರ್ ಐತೆ ಅಂಜನಾದ್ರಿ ಬೆಟ್ಟ. ಸೊ ಅಂಜನಾದ್ರಿ ಬೆಟ್ಟಕ್ಕೆ ನಾನು ಮತ್ತೆ ನನ್ನ ಸ್ನೇಹಿತರು ಇನ್ನೊಬ್ರು ಜಾಯ್ನ್ ಆಗ್ತಾರೆ ಮುಂದೆ ಬರ್ತಾ. ಹಾ ಸ್ನೇಹಿತರೆ, ಇವತ್ತಿನಿಂದ ನಿಮ್ಮನ್ನ ಆಪತ್ ಬಾಂಧವನ್ನ ಆಪತ್ ಬಾಂಧವರೇ ಅಂತ ಇನ್ನು ಮುಂದೆ ಕರೆಯಲ್ಪಡುತ್ತದೆ. ಇನ್ನು ಮುಂದೆ ಬರೋ ವ್ಲಾಗಲ್ಲಿ welcome to ಆಪತ್ ಬಾಂಧವರೇ. ಫಸ್ಟ್ ಟೈಮು ಲಾಂಗ್ ಡ್ರೈವ್ ಹೋಗ್ಬೇಕು ಅಂದ್ಕೊಂಡಿದ್ದೆ ನಾನು ಡಿಯೋ ಗಾಡಿ ತಗೊಂಡಾಗ್ಲಿಂದನು. ಸೊ ಅದು ಈ ವರ್ಷದಲ್ಲೇ ಈಡೇರುತ್ತೆ ಅಂತ ನಾನೊಂದು ಗ್ಯಾರಂಟಿ ಅಂದ್ಕೊಂಡಿರಲಿಲ್ಲ. ನನ್ನ ಸ್ನೇಹಿತರು ಸಹಾಯದಿಂದ ಇವತ್ತು ಲಾಂಗ್ ಡ್ರೈವ್ ಹೊರಟೀನಿ ಡಿಯೋ ಗಾಡೀಲಿ. ಮುಂದೆ ಏನಾಗುತ್ತೋ ಏನು ಬಿಡುತ್ತೋ ಅದು ನನ್ನ ತಲೆಯಲ್ಲಿಲ್ಲ. ಒಟ್ಟಿನಲ್ಲಿ ನನ್ನ ತಲೆ ಇರೋದು ಒಂದೇ ಹೆಸರು, Jay Shri Ram, ಜೈ ಬಜರಂಗಿ. ಇವತ್ತು ತುಂಬ ಬ್ಯುಸಿ ಗುರು ತುಮಕೂರು. ಬರ್ತಾ ಬರ್ತಾ ಬೆಂಗಳೂರು ಆಗ್ತಾ ಇದೆ ತುಮಕೂರು. ನಾನು ಡಿಯೋ ಗಾಡೀಲಿ ಲಾಂಗ್ ಹೊಲ್ಟಿದಂದ್ರೆ ಅದು ಮೂರು ಸ್ಟೇಟ್ಗಳ ಗಡಿ ಭಾಗದಲ್ಲಿ ಬರುವ ಮಲ್ಲಪ್ಪನ ಕೊಂಡೋಗಿ ಹೋಗಿದ್ದೆ. ಸೊ ಅದೇ ಲಾಸ್ಟ್ ಆ್ಯಂಡ್ ಫಸ್ಟ್ ಟೈಮಲ್ಲಿ ಡಿಯೋ ಗಾಡೀಲಿ ಲಾಂಗ್ ಹೋಯ್ದು. ಸೊ ಇದು ಎರಡನೇ ಸತಿ ಹೈಯೆಸ್ಟ್ ಲಾಂಗ್ ಹೋಗ್ತಾ ಇದ್ದೀನಿ ಗುರು. ಈಗ ಸಮಯ ಬಂದ್ಬಿಟ್ಟು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಹೇಳ್ಬೇಕು ಅಂದರೆ ಎರಡೂವರೆ. ನೋಡ್ತಾ ಇರಲ್ಲ ಸ್ನೇಹಿತರೆ, ಎರಡೂವರೆ ಆಗಿದೆ. ಇನ್ನು ಇಲ್ಲಿಂದ ಅಲ್ಲಿಗೆ ಹತ್ತತ್ರ ಒಂದು ನಾಲ್ಕೂವರೆ ಅವರು ಜರ್ನಿ ಏನೈತೆ. ಡಿಯೋ ಗಾಡಿಲಾದರೆ ಮಿನಿಮಮ್ ಒಂದು ಒನ್ ಅವರ್ ಜಾಸ್ತಿನೇ ಆಗುತ್ತೆ, ಯಾಕೆಂದರೆ ಡಿಯೋ ಗಾಡಿ ಅಲ್ವಾ. ಸೊ ಹಾಗಾಗಿ <laughs> ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ತುಮಕೂರು ಮಾರ್ಕೆಟ್ ಹತ್ರದ ಬಂದು ಆಲೆ ಕೃಷಿ ಉತ್ಪನ್ನ ಮಾರುಕಟ್ಟೆ. ಓ, ಎರಡೂವರೆ ಕೆ ಜಿ ನೂರು ರೂಪಾಯಿ, ಎರಡೂವರೆ ಕೆ ಜಿಗೆ ನೂರು ರೂಪಾಯಿ. ಎಲ್ಲ ಪ್ಲೇ ಮಾಡ್ಯಾ ಅಲ್ಲಿ ಎಡಿಟ್ ಮಾಡ್ಬಿಟ್ಟ.
ನೋಡಿ ಹಂಗಾದ್ರೆ ಗಾಡಿ
ಎಫೆಕ್ಟ್ ಹಾಕಿಲ್ಲ ಅಲ್ವಾ ನೀನು?
ಏನಿಲ್ಲ, ಸುಮ್ಮನೆ ಹಂಗೆ ವಿಡಿಯೋ ಮಾಡಿರೋದು ನೋಡು.
ಹಾ, ನ್ಯಾಚುರಲ್ ಆಗಿ ಒಳ್ಳೆ ಸಗದ ಮಾಡಿದೆ ಕಣಯ್ಯ.
ಸೆಲ್ಫಿ ಸ್ಟಿಕ್ ಇದ್ದೀರಲ್ಲ ಜೀವನ.
ಅದು ಅಲ್ಲದೆ ದಿನ ಯೂಸ್ ಮಾಡೋದಾದ್ರೆ ಗ್ಯಾಪ್ ಬರುತ್ತೆ, ಅಪರೂಪಕ್ಕೆ ಯೂಸ್ ಮಾಡೋದಾದ್ರೆ ಹಿಂಗೆ. ಫೋನ್ ಮಾಡು ನಿಮ್ಮ ಫ್ರೆಂಡಿಗೆ, ಹೋಗ್ತಾ ಇರ್ತೀವಿ ಬಾ ಅಂತ. ಆಮೇಲೆ ಅಲ್ಲಿ ಬಂದು ಯಾಕೆ ಬೇಕು ಕಾಯ್ಕೊಂಡಿರ್ತಾರೆ. ಚಿತ್ರದುರ್ಗ, ದಾವಣಗೆರೆ, ಪುಣೆ ಹೈವೇಲಿ ಈಗ ಸ್ಟಾರ್ಟ್ ಮಾಡಿದೀವಿ ಜರ್ನಿನ. ಈಗ ಸ್ಟಾರ್ಟ್ ಮಾಡಿದೀವಿ ಹೈವೇಲಿ ಜರ್ನಿನ.
ನಾನು ಅಲ್ಲೆಲ್ಲ ಕ್ಯಾಪ್ಚರ್ ಕ್ಯಾಪ್ಚರ್ ಇಲ್ಲ ನೋಡು.
ಹಾ, ಏ ನೀವು ಬಿಡೆ ಬೆಂಕಿ, ಸಿಕ್ಕಿದ ಕಡೆ ಎಲ್ಲ ಕ್ಯಾಮ್ರಾ ಹಿಡಿದಿರ್ತೀರಾ. ರೈಡ್ ಯಾವತ್ತಿರು ಬೆಳಗಿನ ಜಾವ ಮತ್ತೆ ಸಂಜೆ ಟೈಮಲ್ಲಿ ಮಾಡ್ಬೇಕು ಕಣಯ್ಯ, ಮೂರು ಗಂಟೆ ಮೇಲೆ.
ಇನ್ನು ನಾವು ಹೋಗಷ್ಟು ಸಂಜೆ ಆಗತ್ತಲ್ಲ,
ಸಂಜೆ ಆಗುತ್ತೆ ಬಟ್
ಎರಡು ಅವರ್ ಡೌನ್ ಆದ ತಡಿ ಸೂರ್ಯ, ಅವಾಗಿಂದ ಚೆನ್ನಾಗಿ ಬರ್ತತೆ.
ಓ ಅದು ಅಲ್ಲದೆ ಇನ್ನು ಇನ್ಮೇಲೆ ರೈಡ್ ಹೋಗಕ್ ಬೇಜಾರು, ಇನ್ನು ಮೇಲೆ ರೈಡ್ ಹೋಗಕ್ ಬೇಜಾರೇ.
ಹಾ ಹ್ಮ್
ಇನ್ನೇನಿದ್ರು ಫುಟ್ಟಿಂಗ್ ಬ್ಲಾಕ್ ಮಾಡ್ಬೇಕಾಗತ್ತೆ ಇನ್ನ.
ನಾನು ಮೊಬೈಲ್ ಇದು ತಗೋಣ ಅನ್ಕ ಗಿಂಬಲ್ ತಗೋಣ ಅನ್ಕೊಂಡಿದ್ದೀನಿ.
ಹಾ
ಮೊಬೈಲ್ ಗಿಂಬಲ್ ಗೊತ್ತು ತಾನೆ, ಕಮ್ಮಿಗೆ ಸಿಗ್ತದೆ, ಹದಿನಾಲ್ಕು ಚಿಲ್ಲರೆ ಐತೆ.
ಗೊತ್ತಳಿ. ಹದ್ನಾಲ್ಕು ಚಿಲ್ಡ್ರನಾ?
ಹಾಂ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹದ್ನಾಲ್ಕು ಚಿಲ್ಡ್ರನಾ?
ಹಾಂ ಹದಿನಾಲ್ಕು ಎಂಟುನೂರು ಐತೆ.
ಪರವಾಗಿಲ್ಲ ಹಂಗಾರೆ. ನಾನು ನೋಡಿ ಬರೀ ಇಪ್ಪತ್ತೈದು ಸಾವಿರ ಚೆನ್ನಾಗಿ ಕ್ವಾಲಿಟಿ ಇದ್ದಿದ್ದು.
ದುಡ್ಡು ಕೊಟ್ಟಂಗೆ ಐತೆ ಕಣಲ್ಲ.
ಹಾ, ಕಾಸಿ ತಗ ಕಜ್ಜಾಯ.
ಹಾಂ ಅಷ್ಟೇ.
ನಿಮ್ಮ ಫ್ರೆಂಡ್ ಗಾಡಿ ಯಾವ್ದಿರೋದು?
ಹಾಂ Pulsar ತಗೊಂಬತ್ತವನೆ
Pulsar. ಮುನ್ನೂರು ಹಾಕ್ಸೋಣ ಅಣ್ಣ, ಮುನ್ನೂರು. ನಮ್ಮೂರ್ಗೆ ಹೋಗಿ ಊಟ ಮಾಡ್ಕೊಂಬರೋಣ.
ಎಲ್ಲೋ.
ಶಿಸ್ತು ಹಿಂಗೆ ಬೆಳ್ಳಾವಿ ಕಣಯ್ಯ, ನಮ್ಮೂರ್ಗೆ ಹೋಗ್ತಿದ್ದು. ಹಾ, ನೇಚರ್ ಅಂತೂ ಬರಡ ಬರಡಾಗ್ ಹೋಗ್ಬಿಟ್ಟೈತೆ ಗುರು.
ಆ
ನೇಚರ್ ಎಲ್ಲ ಬರಡಾಗ್ ಹೋಗ್ಬಿಟ್ಟೈತೆ. ಇನ್ನು ಮುಗೀತು ಇನ್ನ ನೇಚರ್ ಕತೆ ಇನ್ನ.
ಎಲ್ಲಿ ಸ್ಟಾರ್ಟ್ ಅಲ್ಲ, ಬೇಸಿಗೆ ಸ್ಟಾರ್ಟು. ಏನ್ ಮಾಡ ಗೊತ್ತಾ, ಅಲ್ಲೇ ಊಟ ಮಾಡ್ಕೊಂಡು ಶಿಸ್ತಾಗಿ ರೂಮ್ ರೂಮ್ ಮಾಡ್ಕೊಂಡು ಸೆಟ್ಲ್ ಆಗ್ಬಿಟ್ಟು ಅಲ್ಲಿ ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ದೇವಸ್ಥಾನ ಹೊರಟು ಬಿಡೋದು.
ಹಾ, ಈಗ ಹೆಂಗಿರೋ ಹೋಗೋದು ಹತ್ತತ್ರ ಈಗ ಮೂರು ಗಂಟೆ, ಮೂರು ಗಂಟೆ ಹೋಗೋದು ಎಂಟೂವರೆ ಒಂಬತ್ತು ಗಂಟೆ ಆಸುಪಾಸು.
ಹ್ಮ್ ಹಾಂ
ಇನ್ನು ಬೇಗನೆ ಹೋಗ್ತೀವಿ.
ಶಿಸ್ತಾಗಿ ಹೋಗ್ತೀನಿ, ಗಾಡಿ ಅಲ್ಲೇ ಗಣೇಶ ಪೂಜೆ ಮಾಡಿಸ್ಕೊತೀನಿ, ಮನೆಗೆ ಬರ್ತೀನಿ.
ಹಾ, ಹೆಂಗಾರ ಅಂಜತಿಗೆ ಒಬ್ರು ಪಾರ್ಟ್ನರ್ ಸಿಕ್ತಂಗ ಆತ ಅಲ್ಲಿ.
ಗಾಡಿ ಮಾತ್ರ ಲುಕ್ ಆಗೈತಪ್ಪಿ.
ಹಾ, ಅದೇನ ನಿಜ ಬಿಡಯ್ಯ.
ಅದೈತ ಸ್ಪ್ಲೆಂಡರು. ಏ ಮಾಮೂಲಿ ಎಲ್ಲ ಯಾಕೆ ಅಂದ್ಬಿಟ್ಟು ಅದಕ್ಕೆ.
ಈಗ ನಮ್ಮ ಅಪ್ಪ ಅಮ್ಮ ಸ್ಕೆಚ್ ಹಾಕಿದ್ ಈ ಗಾಡಿ ಕೊಡ್ಸಕ್ಕೆ, ನಮ್ಮ ಅಪ್ಪ ಅಮ್ಮ ಕೊಡ್ಸಕ್ಕೆ ಈ ಗಾಡಿಗಿಂತ ಸ್ಪೆಂಡರ್ ಕೊಡ್ಸಕ್ಕೆ ಹೊಸ್ದಾಗ್ ಬಂದೈತಲ್ಲ ಈಗ.
ಹಾ ಈ ಗಾಡಿ. ಹಾಂ ಹಾಂ
ಆ ಲುಕ್ ಆಗೋಯ್ತೆ, ಮೈಲೇಜ್ ಬರುತ್ತೆ ತಗೋ ಅಂತಂದ್ರು.
ಹಾಂ
ನಾನ್ ಯಾವಾಗ ಅಮ್ಮ ಎರಡು ಹತ್ತು ಅಂತಂದು ಯಾವ ಗಾಡಿನಪ್ಪ ಅಂತಂದ್ರು. ಅಮ್ಮ ಇದು ಯಮಾ ಕಂಪ್ನಿದು ಎಮ್ ಟಿ ಫಿಫ್ಟಿ ಇಲ್ಲ ಆರ್ ಒನ್ ಫೈವ್ ಅಂತಂದ್ರು. ಅಂದೆ, ಓ ಬಿಡು ಬಿಡು ಒಳ್ಳೆ ಸ್ಕಿಚ್ ಹಾಕಿದ್ಯಾ.
ಹ್ಞೂ ನೀನು
ನೋಡಪ್ಪ. ಹಾ
ಈಗ ಹೋದ ಹೆಂಗ ಗಾಡಿಗಳು?
ಏ ಬೆಂಕಿ ಬಿಡಪ್ಪ, ಈಗ ಹೊಸ್ತ ತಾಂಡವ್ರೆ, ಅದಕ್ಕೆ ರೈಡ್ ಹೋಗಿದ್ದವ್ರು.
ಹಾ, ಮೂರ್ ಗಾಡಿ ಒಟ್ಟಿಗೆ ತಗೊಂಡವ್ರೆ.
ನಮ್ಮ ಮನೇಲಿ ಎಷ್ಟು ಮಕ್ಕಳು ಇದ್ದಾರೋ ಗೊತ್ತಿಲ್ಲ, ಡಿಯೋ ಗಾಡಿ ನನ್ನ ಮಗನೇ ಅಷ್ಟು ದೂರ ಹೋಗಿದ್ಯಾ ಅಂತ.
Congratulation brother.
ಏ ಏನಿಲ್ಲ, ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ಹೋಗ್ಬೋದಲ್ಲ ಆರಾಮಾಗಿ ನಿಧಾನಕ್ಕೆ.
ನಾವೇನು ಒಂದೇ ಸಮ ಹೊಡಿತೀವ.
ನೀನು ಆಲೆ ಟೋಲಿಗೆ ಬಂದು ಇಲ್ಲೇ ಹಾಕಮ್ಮ ಬರ್ತಾರೆ, ಸ್ವಲ್ಪ ರೆಸ್ಟ್ ಮಾಡೋಣ. ಆಪತ್ ಬಂದವರೇ, ಈಗ ಸದ್ಯಕ ಜಾವನಗೊಂಡಳ್ಳಿ ಎಂಬ ಊರಲ್ಲಿ ಹೋಗ್ತಾ ಇದೀವಿ. ಸಮಯ ಬಂದ್ಬಿಟ್ಟು ಐದೂವರೆ, ಒಂಬತ್ತುವರೆ ಆಲ್ಮೋಸ್ಟ್ ಅಲ್ಲಿ ಹೋಗೇ ಹೋಗ್ತೀವಿ. ಇನ್ನು ರೀಚ್ ಆಗಿ ಹೋಗಿ ಆಲ್ಟ್ ಆಗಿ ಇವರೇ ಸ್ನೇಹಿತರು, ಅವ್ರು ಯತೀಶಣ್ಣ ಅಂತ, ಯತೀಶಣ್ಣ ಫ್ರೆಂಡು. ರೋಡ್ ಮಾತ್ರ ಫುಲ್ ಪೀಸ್ಫುಲ್ ಆಗೈತೆ. ಸಂಜೆ ಟೈಮು ಈಗ ಜರ್ನಿ ಮಾಡೋದೇ ಗೊತ್ತಾಗೋದಿಲ್ಲ, ಮುಸ್ಸಂಜೆ ಟೈಮ್ ಅಲ್ವಾ. ಬಾಯ್ ಬ್ರೋ. ಇನ್ನೂ ಇಲ್ಲಿಂದ ಇನ್ನೂರ ಹನ್ನೆರಡು ಕಿಲೋಮೀಟರ್ ಐತೆ anjanadri Betta. ಹಾ,
ಫೇವ್ರೇಟ್ ಬೈಕು
ಫೇವ್ರೇಟ್ ಬೈಕು ಮತ್ತೆ ಇದನ್ನೇ ತಾಣದಲ್ವಾ, ಯಾಕೆ ಅದನ್ನ ತಾಂಡೆ?
ಆಪತ್ ಬಂದವರೇ, ಯಾರ್ಯಾರು ಈ ಒಂದು ವಿಡಿಯೋನ ಹೊಸ್ದಾಗಿ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಗ್ರೂಪಲ್ಲಿ ಪ್ರತಿ ವಾರ ಅಡ್ವೆಂಚರಿಂಗ್ ಮಾಡುವಂಥ ಫ್ರೆಂಡ್ಸಿಗೆ ಈ ಒಂದು ವಿಡಿಯೋನ ಟ್ಯಾಗ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.
ಹೈವೇಲೆ ಹೋಗ್ಬೋದಾಯ್ತು. ಫ್ರೆಂಡ್ ಮೀಟ್ ಮಾಡಕ್ ಹೋಗ್ತಾ ಇದೀವಿ ಗುರು. ನಾನೆಲ್ಲ ಇಲ್ಲೇ ಟರ್ನಿಂಗ್ ತಗೊಂತಾರೆ ಅಂತ ಅಂದ್ಕೊಂಡೆ, ರೂಟಲ್ಲಿ ಹೋಗ್ತಾರೇನೋ ಅಂತ. ಇಲ್ಲ, ಫ್ರೆಂಡ್ ಮೀಟ್ ಮಾಡೋಕ್ಕೆ ಅಂತಂದ್ರು. ನೋಡೋಣ, ಇನ್ನೂ ಹೊಸಬ್ರು ಯಾವ ಫ್ರೆಂಡ್ ನೋಡೋಣ. ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮ ಬಾಕ್ಲಾಕ್ಬಿಟ್ಟಿದೆ. ಆಗಿನ ಕಾಲದಾಗ ಕಟ್ಟಿರೋ ಕಟ್ಟಡಗಳೇ ಒಂಥರ ಗ್ರೇಟ್ ಗುರು. ಈಗಿನ ಕಾಲದಲ್ಲಿ ಕಟ್ಟಿದ್ರು ಮಿನಿಮಮ್ ಇಷ್ಟು ವರ್ಷ ಅಂತ ಕೊಡ್ತಾರೆ. ಆದರೆ ಆಗಿನ ಕಾಲದಾಗ ಕಟ್ಟಿರೋಂಥ ಕಟ್ಟಡಗಳೇ ಆಗಿರ್ಬೋದು, ಅಣೆಕಟ್ಟುಗಳೇ ಆಗಿರ್ಬೋದು, ಅಥವಾ ಮತ್ತೊಂದು ಮಗದೊಂದು ಯಾವುದೇ ಎನಿ ಒನ್ ಕಟ್ಟಡಗಳೇ ಆಗಿರ್ಬೋದು. ಹಿಂಗೋದ್ರೆ ಹಿರಿಯೂರು, ಹಂಗೋದ್ರೆ ಬಳ್ಳಾರಿ, ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಬಂದಿವಿ ಗುರು. ವಾಣಿ ವಿಲಾಸ ಗಾಯತ್ರಿ ಜಲಾಶಯ ಇಲ್ಲೇ ನಿಯರಲ್ಲಿ ಐತೆ. ಬಟ್ ಹೋಗೋಣ ಅಂದರೆ ನಮ್ಮ ಡೆಸ್ಟಿನೇಷನ್ನೇ ಬೇರೆ ಸೈಡ್ ಕಾಣೋ ಸ್ವಲ್ಪ.
ಅವರು ಫ್ರೆಂಡ್ ಬರ್ತಾರಂತೆ, ಮಾತಾಡ್ಕೊಂಡು ಹಂಗೆ
ಹಾಂ, ಅವರು ಬರ್ತಾರಂತ ಮತ್ತೆ
ಏ ನಾವಿಷ್ಟೇ
ಮೀಟ್ ಆಗೋಕ್ಕೆ.
ಆರಾಮ ಗಾಡಿ ಬೈಕ್ ಕಂಬೋದೇನು ಏನು ಪ್ರಾಬ್ಲಮ್ ಇಲ್ವಾ?
ಹ್ಞೂ, ಬ್ಯಾಗ್ ಇಕ್ಕೊಂಬೋದು. ಇಲ್ಲ
ನಂಬರು ಸಿಗಲ್ಲ ಅದು. ಯಾಕಂದ್ರೆ ಅಲ್ಲಿ ಸುಮ್ಮನೆ ಇಬ್ರಿಗೆ ಕುಂತ್ಕೊಂತೀವಲ್ಲ ತಗ್ಲಾಕೊಂಡು.
ಆಗಲ್ಲ ಹೇಳೋ ಗೊತ್ತು.
ನೋಡಿ ಈ ಗಾಡಿ ಇದೊಂದು ಪ್ಲಸ್ ಪಾಯಿಂಟ್.
ಹಾಂ,
ಐಟಮ್ ಐಟಮ್ ಈ ಕಡೆ ನೋಟ್ಲಾಗ ಹಾಕಿದ್ರೆ ಗಾಡಿ ಸ್ಟಾರ್ಟ್ ಆಗೋದು.
ಓಹೋ, ಒಂದೊಂದು ಮಾಡ್ಲದ ಒಂಥರ ಡಿಫ್ರೆನ್ಸ್ ಇರುತ್ತೆ ಕಣಯ್ಯ. ಓಹೋ, ಹೊಸ ಫ್ರೆಂಡ್ ಇವ್ರೆಯಾ?
ಗಾಡಿ ಸ್ವಲ್ಪ ಕೂಲ್ ಆಗಲಿ ತಡಿ ನಿಮಗೆ.